ನೂತನ ಸಂಸತ್ ಭವನಕ್ಕೆ ದುಷ್ಕರ್ಮಿಗಳು ನುಗ್ಗಿ ಗಲಾಟೆ ಮಾಡಿರುವ ಹಿನ್ನೆಲೆ ಇನ್ನು Congress ಕುತಂತ್ರ ಇರಬಹುದು ಅಂತ ಶ್ರೀರಾಮ ಸೇನೆ ಮುಖ್ಯಸ್ಥ Pramod Muthalik ಹೇಳಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಈ ಘಟನೆ ಆಘಾತಕಾರಿಯಾಗಿದೆ. ಪ್ರತಿಭಟನೆಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ, ಆದರೆ ಇದು ಕಾನೂನು ಬಾಹಿರವಾಗಿ ನಡೆದಿದೆ. ಭಯೋತ್ಪಾದಕರ ಕೃತ್ಯದ ರೀತಿಯಲ್ಲಿ ನಡೆದಿದೆ. ಇದರ ಹಿಂದೆ Congress ಕುತಂತ್ರ ಇರಬಹುದು. ಕೇಂದ್ರ ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡುವ ಪ್ರವೃತ್ತಿ ಇದರಲ್ಲಿದೆ ಅಂತ ತಿಳಿಸಿದ್ರು.
ಕಾನೂನು ಬಾಹಿರವಾಗಿ ಭಯ ಯಾರು ಇದನ್ನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಈ ಬರೇ ಒಂದು ಐದಾರು ಜನ ಹುಡುಗರು ಅಥವಾ ಒಬ್ಬ ಹುಡುಗಿ ಮಾಡಿದಂಥದ್ದು ಅಲ್ಲ ಇದು. ಸೊ ಇದರ ಹಿಂದೆ ಬಹಳ ದೊಡ್ಡ ಶಕ್ತಿ ಒಂದು ಇದೆ. ನನಗನ್ಸುತ್ತೆ Congress ನವರೇ ಕುತಂತ್ರ ಇದ್ರು ಇರಬಹುದು, ಬುದ್ಧಿಜೀವಿಗಳ ಮೂಲಕ ಇದನ್ನ ಮಾಡಿಸಿದ್ದಾರೆ ಅಂತನ್ನುವಂಥದ್ದು ಇರ್ಬೋದು. ಸೊ ಇದ ಇದು ಬಹಳ ಗಂಭೀರವಾಗಿ ತಗೊಂಡು, ಅಂದ್ರೆ ನಾಳೆ ಇದೇ ಮಾದರಿಯಲ್ಲಿ ಭಯೋತ್ಪಾದಕರು ಕೂಡ ಒಳಗಡೆ ಪ್ರವೇಶ ಮಾಡಬಹುದು ಅಂತ ಅನ್ನೋ ದಾರಿ ತೋರಿಸದಾಗಿದೆ. ಸೊ ಇದು ಸರಿಯಲ್ಲ ಅಂತ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಮತ್ತು ಪ್ರತಾಪ್ ಸಿಂಹ ಮೈಸೂರಿನ ಆ ಏನು ಎಂ ಪಿ ಅವರಿದ್ದಾರೆ, ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಯಾರು ಅಂತ ಅನ್ನೋದು ಇಡೀ Karnataka ದ ಪ್ರತಿಯೊಬ್ಬ ವ್ಯಕ್ತಿ ಗೊತ್ತಿದೆ. ಅತ್ಯಂತ ದೇಶಭಕ್ತ ಇದ್ದಾರೆ, ರಾಷ್ಟ್ರಭಕ್ತ ಇದ್ದಾರೆ. ಸೊ ಒಂದು ಇಂಚು ಕೂಡ ರಾಷ್ಟ್ರದ ಮೇಲೆ ಯಾವುದೇ ಕಲಂಕ ಬಂತು ಅಂದ್ರೆ ಅದಕ್ಕೆ ಉತ್ತರ ಕೊಡುವಂತಹ ಒಬ್ಬ ಎಂ ಪಿ ಯಾರಾದ್ರೂ ಇದ್ರೆ ಅವರು ಪ್ರತಾಪ್ ಸಿಂಹ ಇದ್ದಾರೆ. ಅವರು ಅವ್ರ ಮೇಲೆ ಟಾರ್ಗೆಟ್.